ಆರಂ ಸುದ್ದಿ ಕನ್ನಡ ಸುಸ್ವಾಗತ. ನೀವು ಆರಂ ಸುದ್ದಿ ಕನ್ನಡ ವೀಕ್ಷಿಸುತ್ತಿದ್ದೀರಿ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಹಾಗೂ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಚಾಮರಾಜನಗರ ಸಂಯುಕ್ತಾಶ್ರಯದಲ್ಲಿ ತಾಲೂಕು ಪಟ್ಟದ ದಸರಾ ಕ್ರೀಡಾಕೂಟ ನಗರದ ಡಾ ಬಿ ಆರ್ ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ಹಮ್ಮಿಕೊಳ್ಳಲಾಯಿತು. ಸ್ಥಳೀಯ ಶಾಸಕ ಸಿ ಪುಟ್ಟರಂಗ ಶೆಟ್ಟಿ ಅವರು ಗುಂಡು ಎಸೆಯುವ ಮೂಲಕ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿ, ಯುವಕ ಯುವತಿಯರು ಉನ್ನತ ವಿದ್ಯೆ ಪಡೆಯುವುದರೊಂದಿಗೆ ಕ್ರೀಡಾ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಬೇಕು.
ನಿಮ್ಮಿಚ್ಚೂರಿ ಅನ್ಕೊಂಡಿದ್ದು ಗೊತ್ತಿಲ್ಲ. ಎಲ್ಲ ಸುಮಾರು ಕೆಲಸಗಳಾಗಿದ್ದಾವೆ. ಯಾಕಂದ್ರೆ ನಾನು ಎಂ ಎಲ್ ಎ ಆಗಿದ್ದ ಮೊದಲಿಂದನೂ ನಡೆದಂತ ಕೆಲಸಗಳಲ್ಲಿ ಇವತ್ತೇನು ಹೊಸದಲ್ಲ, ಪ್ರಾರಂಭ ಆಯ್ತು ಅಷ್ಟೇ. ತದನಂತರ ನಾವು ಎಲ್ಲವನ್ನ ಅಂದ ಮತ್ತೆ ನಾವು ಮಾಡ್ಕೊಂಡು ಇಲ್ಲಿ ಆ ಮಹಿಳಾ ಕ್ರೀಡಾಪಟುಗಳಿಗೆ ಹಾಸ್ಟೆಲ್ ಇರ್ಬೋದು, ಪುರುಷರಿಗೆ ಹಾಸ್ಟೆಲ್ ಎಲ್ಲವನ್ನು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಆಗಿದೆ, ಆಗ್ತಾ ಇದ್ದಾವೆ. ಆ ದಿಕ್ಕಿನಲ್ಲಿ ನಾವು ನಮ್ಮ ಜೀವನದಲ್ಲಿ ಶಿಕ್ಷಣ ಎಷ್ಟು ಮುಖ್ಯವೋ ಅಷ್ಟೇ ಕ್ರೀಡೆಯೂ ಮುಖ್ಯ. ಒಂದಲ್ಲ ಒಂದು ಕ್ರೀಡೆಯನ್ನ ಜೀವನದಲ್ಲಿ ಆ, ಚಿಕ್ಕ ವಯಸ್ಸಿನಲ್ಲಿ ಆಡಿಸ್ಬೋದು ಮುಖ್ಯ. ಯಾಕಂದ್ರೆ ನಾವೆಲ್ಲ ಕ್ರೀಡೆಯಿಂದಲೇ ಆ ಸ್ವಲ್ಪ ಆರೋಗ್ಯವನ್ನ ಕಾಪಾಡ್ಕೊಂಡ್ಬಂದ್ರೆ, ಆರೋಗ್ಯ ಭಾಗ್ಯ ಏನಾದ್ರು ಇರ್ಬೇಕು ಅಂದ್ರೆ ಕ್ರೀಡೆ ಇರಲೇಬೇಕಾಗ್ತದೆ. ಹಾಗಾಗಿ ತಾವೆಲ್ಲ ಕ್ರೀಡೆಯನ್ನ ಆ, ಒಂದು ಆ, ಒಂದು ಭಾಗವಾಗಿ, ಶಿಕ್ಷಣದ ಒಂದು ಭಾಗವಾಗಿ ಇಟ್ಕೊಂಡು ತಾವು ಅದರಲ್ಲಿ ತಮ್ಮ ತಮ್ಮ ಯಾವ ಒಂದು ಕ್ರೀಡೆಯಲ್ಲಿ ತಮಗೆ ಆಸಕ್ತಿ ಇರ್ತದೆ ಅದರಲ್ಲಿ ತಾವು ಮುಂದೆ ಬನ್ನಿ. ಮೈಸೂರಿನಲ್ಲಿ ತಾವು ಜಯಶೀಲರಾಗಿ ನಮ್ಮ ಜಿಲ್ಲೆಯ ಹೆಸರನ್ನು ತಗೊಬನ್ನಿ ಅಂತೇಳಿ ತಮ್ಮೆಲ್ಲರಿಗೂ ಶುಭವನ್ನು ಕೋರಿ ನನ್ನ
ಈ ರೀತಿಯ ಪ್ರಯತ್ನ ಇಲ್ಲ. ಉತ್ತಮವಾಗಿ ನೂರು ಮೀಟರ್ ಓಟ ಪ್ರಾರಂಭ ಆಗಿದೆ. ಮತ್ತೆ ಏನ್ ಮಾಡ್ತಿದ್ದೀರ ಅಲ್ಲಿ? ಕರ್ಕೊಂಡೋಗಿ ಅಲ್ಲಿ.